ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಪುರಸಭೆಗೆ ಸೆಪ್ಟೆಂಬರ್ ಹನ್ನೆರಡರಂದು ನಡೆದ ಎರಡನೇ ಅವಧಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ವೀಣಾ ಜಗದೀಶ ಕವಟಗಿಮಠ ಹಾಗೂ ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಇರ್ಫಾನ್ ಬೇಪಾರಿ ಅವಿರೋಧವಾಗಿ ಆಯ್ಕೆಯಾದರು. ಮೊದಲನೇ ಅವಧಿಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳೆರಡೂ ಬಿಜೆಪಿ ಬೆಂಬಲಿತರ ಪಾಲಾಗಿದ್ದವು. ಆದರೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಇದೀಗ ಒಂದಾದಂತಾಗಿದೆ. ಅಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆ ಹಾಗೂ ಉಪಾಧ್ಯಕ್ಷ ಸ್ಥಾನ ಹಿಂದುಳಿದ ವರ್ಗ ಆಗೆ ಕಾಯ್ದಿರಿಸಲಾಗಿತ್ತು. ಹೀಗಾಗಿ ಇಪ್ಪತ್ಮೂರು ಸದಸ್ಯ ಬಲ ಹೊಂದಿದ ಚಿಕ್ಕೋಡಿ ಪುರಸಭೆ ಅಧ್ಯಕ್ಷ ಸ್ಥಾನಕ್ಕೆ ವೀಣಾ ಕವಟಗಿಮಠ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಇರ್ಫಾನ್ ಬೇಪಾರಿ ಒಂದೊಂದೇ ನಾಮಪತ್ರಗಳನ್ನು ಸಲ್ಲಿಸಿದರು. ಹೀಗಾಗಿ ಅಧ್ಯಕ್ಷರನ್ನಾಗಿ ವೀಣಾ ಕವಟಗಿಮಠ ಹಾಗೂ ಉಪಾಧ್ಯಕ್ಷರನ್ನಾಗಿ ಇರ್ಫಾನ್ ಬೇಪಾರಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಯೂ ಆಗಿದ್ದ ಚಿಕ್ಕೋಡಿ ತಹಶೀಲ್ದಾರ್ ಚಿದಂಬರ ಕುಲಕರ್ಣಿ ಫಲಿತಾಂಶ ಘೋಷಿಸಿದರು. ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ತಹಶೀಲ್ದಾರ್ ಚಿದಂಬರ ಕುಲಕರ್ಣಿ ಹೂಗುಚ್ಚು ನೀಡಿ ಆನಂದಿಸಿದರು. ಇಪ್ಪತ್ತನೇ ವಾರ್ಡಿನ ವೀಣಾ ಕವಟಗಿಮಠ ಹಾಗೂ ಎಂಟನೇ ವಾರ್ಡಿನ ಇರ್ಫಾನ್ ಬೇಪಾರಿ ಇದೇ ಮೊದಲ ಬಾರಿಗೆ ಚುನಾವಣೆಗೆ ಸ್ಪರ್ಧಿಸಿ ಆಯ್ಕೆಯಾಗಿದ್ದಲ್ಲದೆ ಇದೀಗ ಅಧ್ಯಕ್ಷ ಉಪಾಧ್ಯಕ್ಷ ಹುದ್ದೆಗಳನ್ನು ಅಲಂಕರಿಸುವ ಮೂಲಕ ಇನ್ನುಳಿದ ಸದಸ್ಯರ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಪುರಸಭೆ ಸದಸ್ಯರೂ ಆಗಿರುವ ಮಾಜಿ ವಿಧಾನ ಪರಿಷತ್ ಸದಸ್ಯ ಮಾಂತೇಶ ಕವಟಗಿಮಠ ಅವರ ಸಹೋದರ ನೂತನ ಅಧ್ಯಕ್ಷೆ ವೀಣಾ ಕವಟಗಿಮಠ ಅವರ ಪತಿ ಜಗದೀಶ ಕವಟಗಿಮಠ ಸೇರಿದಂತೆ ಬಹುತೇಕ ಬಿಜೆಪಿ ಬೆಂಬಲಿತ ಸದಸ್ಯರು ಹಾಜರಿದ್ದರು. ಕಾಂಗ್ರೆಸ್ ಬೆಂಬಲಿತ ಸದಸ್ಯರೂ ಆದ ಪುರಸಭೆ ಮಾಜಿ ಅಧ್ಯಕ್ಷ ರಾಮ ಮಾನೆ ಸೇರಿದಂತೆ ಕಾಂಗ್ರೆಸ್ ಬೆಂಬಲಿತ ಬಹುತೇಕ ಸದಸ್ಯರು ಹಾಜರಿದ್ದರು. ಬಿಜೆಪಿ ಹಾಗೂ ಕಾಂಗ್ರೆಸ್ ಬೆಂಬಲಿತ ಕೆಲವು ಸದಸ್ಯರು ಒಲ್ಲದ ಮನಸ್ಸಿನಿಂದ ಹಾಜರಿದ್ದು, ಇನ್ನು ಕೆಲವರು ಪುರಸಭೆ ಕಚೇರಿಯತ್ತಲೇ ಸುಳಿಯದಿರುವುದು ಕಂಡುಬಂತು. ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆಯೇ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷದ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಅಧ್ಯಕ್ಷರಾಗಿ ಆಯ್ಕೆಯಾದ ವೀಣಾ ಕವಟಗಿಮಠ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಇರ್ಫಾನ್ ಬೇಪಾರಿ ಅವರಿಗೆ ಪುಷ್ಪ ಗುಚ್ಛ ನೀಡಿ ಹೂವಿನ ಹಾರವನ್ನು ಹಾಕಿ ಅಭಿನಂದಿಸಿದರು. ಕಾರ್ಯಕರ್ತರು ಪರಸ್ಪರ ಗುಲಾಲು ಎರಚಿಕೊಂಡು ಸಂತಸಪಟ್ಟರು, ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಪುರಸಭೆ ನೂತನ ಅಧ್ಯಕ್ಷೆ ವೀಣಾ ಜಗದೀಶ ಕವಟಗಿಮಠ ತಮ್ಮ ಅಭಿಪ್ರಾಯವನ್ನು ಮಾಧ್ಯಮಗಳೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಸ್ಥಾನ ತಗೊಂಡಿದ್ದೇನೆ ರೀ. ನಮ್ಮ ಮನೆಯವ್ರ ಮಾರ್ಗದರ್ಶನದಾಗ, ಉಳಿದೆಲ್ಲ ಸದಸ್ಯರದ ವಿಶ್ವಾಸದಾಗ ನಾನು ಈ ಕೆಲಸ ಮಾಡ್ತೇನೆ. ಆದ್ರೂ ನಾನು ಯೋಗ್ಯ ವಿಚಾರ ತಗೊಂಡ ಡಿಸಿಷನ್, ಎಲ್ಲಾರ್ದು ಪರವಾಗಿ ಏನು ಕರೆಕ್ಟ್ ಡಿಸಿಷನ್ ಆಕೈತಿ ಅದನ್ನ ತಗೊಂಡು ನಾನು ಮಾಡ್ತೀನಿ. ಅಧ್ಯಕ್ಷ ಆಗಿದ್ದು ಇವತ್ತು ನನಗೆ ಫಸ್ಟಿಗೆ ಭಾಳ ಅಂಜಿಕೆ ಬಂದಿದೆ. ಯಾಕಂದ್ರೆ ಇದು ಒಂದು ಊರದ ಒಳಗಿಂದ ಹೆಡ್ ಆಫ್ the department ಅಂತ ಹೇಳಿದ್ದು, ಆದ್ರ ಒಂಥರ ಖುಷಿನೂ ಅನಿಸ್ತಾ ಇದೆ. ಯಾಕಂದ್ರೆ ಈ ಅವಕಾಶ ನನ್ಗೆ ಸಿಕ್ಕಿದೆ, ಎಲ್ಲ ಹಿರಿಯರ್ದು ಆಶೀರ್ವಾದ ಅಂತ ನಾನು ಹೇಳ್ಕೋಬೋದು.
ಅದೇ ನನ್ಗೆ ಭಾಳ ಖುಷಿ ಅನಿಸ್ತಾ ಇದೆ, ಇದು ಕೆಲಸ ಮಾಡ್ಲಿಕ್ಕೆ ಅವಕಾಶ ನನ್ನ ಜನರೆಲ್ಲರೂ ಕೊಟ್ಟರು ಅಂತ ಹೇಳಿ ನಾನು
ಹಾಗೇನೇ ಉಪಾಧ್ಯಕ್ಷ ಇರ್ಫಾನ ಬೇಪಾರಿ ಅವರು ಕೂಡ ಮಾಧ್ಯಮಗಳೊಂದಿಗೆ ಮಾತನಾಡಿ ಉಪಾಧ್ಯಕ್ಷ ಸ್ಥಾನ ಲಭಿಸಿದ್ದಕ್ಕೆ ಹರ್ಷ ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ. ಚಿಕ್ಕೋಡಿ ಪುರಸಭೆ ಇದು ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ದಲ್ಲಿ ನಮ್ಮ ಮಾರ್ಗದರ್ಶಕರಾಗಿ ಶಾಸಕರಾದ ಗಣೇಶಣ್ಣ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಮತ್ತು ನಮ್ಮ ಜಗದೀಶಣ್ಣ ಕವಟಗಿಮಠ್, ಪ್ರಭಾಕರ್ ಸಾವ್ಕಾರ್, ಇದು ಎಲ್ಲ ಶ್ಯಾಮ್ ರೇವಡೆ ಮತ್ತು ಅನಿಲ್ ಮಾನೆ, ರಾಮ ಮಾನೆ ಎಲ್ಲ ಬ ಒಂದೆಲ್ಲ ನೇತೃತ್ವದಲ್ಲಿ ಇದು ಯಾರ ನಮ್ದು ಫಸ್ಟ್ ಟೈಮ್ಗೆ ಇದು ನಮ್ಮ ವ್ಯಾಪಾರಿ ಸಮಾಜಕ್ಕೆ ಏನು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಮ್ಮ ಸಾವ್ಕಾರದ ಮತ್ತು ಗಣೇಶನ ಅಭಿನಂದನೆ ಹೇಳ್ತೇನೆ ರೀ. ಯಾಕಂದ್ರೆ ಇಷ್ಟು ವರ್ಷ ಆಯಿತು ನಮ್ಮ ನಮ್ಮ ಇದಕ್ಕೆ ಯಾವುದೇ ಸ್ಥಾನ ಸಿಗಲಾಗಿದ್ದಿತ್ತು. ಈಗ ಇವ್ರದ್ದು ನೇತೃತ್ವದಾಗ ಎಲ್ಲ ಈಗ ಆಗೈತಿ. ಈಗ ಮುಂದೆ ಏನೈತಿ, ನಾವು ಇಪ್ಪತ್ತ್ಮೂರು ಮೆಂಬರ್ಗಳೇ ಕೂಡಿಸಿ ಅಧ್ಯಕ್ಷ ಜಗದೀಶಣ್ಣ ಎಲ್ಲ ನಮ್ಮ ಶಾಸಕರೆಲ್ಲ ಕೂಡಿಸಿ ಎಲ್ಲ ಏನು ಚಿಕ್ಕೋಡಿ ಅಭಿವೃದ್ಧಿ ಏನು ಕೆಲಸ ಐತಿ ಎಲ್ಲ ಮುಂದೆ ಮಾಡ್ತೀವಿ ಅಂತ ನಾವು ಇಲ್ಲಿ ಆಶ್ವಾಸನೆ ಕೊಡ್ತೀವಿ.
ಇನ್ನು ಮುಖಂಡ ಜಗದೀಶ ಕವಟಗಿಮಠ ಮಾತನಾಡಿ, ಈ ಹಿಂದೆ ಏನಾಯ್ತೋ ಆಯ್ತು, ಈಗ ನಡೆದಿದ್ದು ಪಕ್ಷಾತೀತ ಚುನಾವಣೆ, ಕಾಂಗ್ರೆಸ್ ಹಾಗೂ ಬಿಜೆಪಿಯದ್ದು ಅಲ್ಲ. ವಿಧಾನ ಪರಿಷತ್ ಸದಸ್ಯ ಪ್ರಕಾಶ ಹುಕ್ಕೇರಿ, ಶಾಸಕ ಗಣೇಶ ಹುಕ್ಕೇರಿ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯ ಮಹಾಂತೇಶ ಕವಟಗಿಮಠ ಅವರ ಸಹಕಾರವನ್ನು ಸ್ಮರಿಸಿದ್ದು ಹೀಗೆ.
ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಪಕ್ಷಾತೀತವಾಗಿ ನಾವು ಮೊದಲಾದ್ರೂ ಪಕ್ಷಾತೀತವಾಗಿ ಇರ್ತಿತ್ತು. ಈ ಬಾರಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದಲ್ಲಿ ಏನು ಚುನಾವಣೆ ಆಗಿದೆ, ಇದನ್ನು ಕೂಡ ಇರ್ಫಾನ್ ಏನು ಬೇರೆ ಪಕ್ಷದಾಗಿದ್ರು ನಮ್ಮ ಮನೆ ಹುಡುಗದ ನಾವು ಅವನು ಉಪಾಧ್ಯಕ್ಷ ಮಾಡಿದ್ದೀವಿ. ಅಧ್ಯಕ್ಷ ಎಲ್ಲ ಸದಸ್ಯರು ಕೂಡಿ ನನ್ನ ಧರ್ಮಪತ್ನಿನ ಮಾಡ್ಬೇಕನ್ನುವಂಥ ನಿರ್ಣಯ ತಗೊಂಡ್ರು. ಈ ಎಲ್ಲ ಮುಖ್ಯ ಕಾರಣ ಇದಕ್ಕೆ ಹಿರಿಯರಾದ ಪ್ರಭಾಕರಣ್ಣ ಕೋಡಿಯವರು ಹಾಗೂ ಪ್ರಕಾಶಣ್ಣ ಹುಕ್ಕೇರಿಯವರು, ಶಾಸಕರಾದ ಗಣೇಶ್ ಹುಕ್ಕೇರಿಯವರು ಹಾಗೂ ನಮ್ಮ ಸಹೋದರರಾದ ಮಾಜಿ ವಿಧಾನ ಪರಿಷತ್ ಮೆಂಬರ್ ಮಹಾಂತೇಶ್ ಕವಟಗಿಮಠ ಅವರು, ಅವರ ಎಲ್ಲರೂ ಮಾರ್ಗದರ್ಶನದೊಳಗೆ ಇದನ್ನು ಪಕ್ಷಾತೀತವಾಗಿ ಮುನ್ಸಿಪಾಲ್ಟಿ ನಡೆಸ್ಬೇಕು, ಅಭಿವೃದ್ಧಿ ಪರ ಕೆಲಸ ತಗೋಬೇಕು. ಏನು ಹಿಂದೆ ಏನಾಗಿದೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾನೆ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೆಲಸ ಮಾಡ್ಬೇಕು ಅನ್ನೋದು.
ಅಲ್ಲ, ಅಸಮಾಧಾನ ಯಾರಿಗಿದೆ ಇದೇನು?
ಯಾರಿಗೆ ನಾ ಇಪ್ಪತ್ತ್ಮೂರು ಜನನೂ ಎಲ್ಲರೂ ಒಕ್ಕಟ್ಟಾಗಿ ಮಾಡಿದ್ರು.
ಅಲ್ಲ, ಕಾಂಗ್ರೆಸ್ ಬಿ ಜೆ ಪಿ ಎರಡು ಜನ ಕೂಡಿಸಿ ಮಾಡ್ಯಾರಿ. ಅವ್ರು ಬಿ ಜೆ ಪಿ ಅವ್ರು ಕಾಂಗ್ರೆಸ್ದಾಗ ಬರೋ ವಿಚಾರ ಐತೆ, ನೀವು ಬಿ ಜೆ ಪಿ ಕಾಂಗ್ರೆಸ್ದಾಗ ವಿಚಾರ ಐತಿ.
ಅವ್ರು ಅವ್ರ ಪಾರ್ಟಿಗೆ ಇರ್ತಾರೆ, ನಾವು ನಾವು ನಮ್ಮ ಪಾರ್ಟಿಗೆ ಇರ್ತೀವಿ. ಕಾಂಗ್ರೆಸ್ ಅವ್ರು ಕಾಂಗ್ರೆಸ್ ಇರ್ತಾರೆ, ಬಿ ಜೆ ಪಿ ಅವ್ರು ಬಿ ಜೆ ಪಿಗೆ ಇರ್ತೀವಿ.
ಅಂದ್ರೆ ಪುರಸಭೆ ಬಂತಂದ್ರೆ ಪಕ್ಷ.
ಸ್ಥಳೀಯವಾಗಿ ಸ್ಥಳೀಯವಾಗಿ ಜನರಿಗೆ ಅನುಕೂಲ ಆಗುವಂಗೆ ಏನು ನಿರ್ಣಯ ತಗೋಬೇಕು ಅದು ತಗೋತೀವಿ.
ಏನೇ ಆಗಲಿ ಬಿಜೆಪಿಯೇ ಬೇರೆ, ಕಾಂಗ್ರೆಸ್ಸೇ ಬೇರೆ. ಸ್ಥಳೀಯ ಅಭಿವೃದ್ಧಿ ಕೆಲಸದಲ್ಲಿ ಮಾತ್ರ ನಾವು ಒಂದು ಅಂತ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಅವರ ಬೆಂಬಲಿಗರು ವಿಜಯೋತ್ಸವ ಆಚರಿಸಿ ಖುಷಿಪಟ್ಟರು.